ನಮಸ್ಕಾರ ಎಲ್ರಿಗೂ, ನೀಜಜೀವನಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಕನ್ಯಾ ನೋಡೋಕೆ ಬಂದರು, ಇದನ್ನು ಒಂದನೇ ಭಾಗ ನೀವು ನೋಡಿದ್ರಿ. ಈಗ ಎರಡನೇ ಭಾಗದಾಗ ಏನಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನ್ನನ್ನು ನೋಡೋಕೆ ಬಂದದ್ರಲ್ಲಿ ಎಲ್ಲ ಎಜುಕೇಟೆಡ್ ಬಂದಿದ್ರು. ಆದ್ರೆ ನಮ್ಮ ಅಕ್ಕನ ನೋಡೋಕೆ ಬಂದದ್ರಾಗ ಯಾರೂ ಎಜುಕೇಟೆಡ್ ಅಲ್ಲ. ಭಾವ ಒಬ್ಬರೇ ಎಜುಕೇಟೆಡ್, ಎಲ್ಲರೂ ಒಬ್ಬರು ಮಾತ್ರ ಜಾಬ್ ಮಾಡ್ತಿದ್ರು. ಅವರು ಒಳಗಡೆ ಬಂದು ನನ್ನನ್ನು ನೋಡಿ, ಸಾರಿ, ಅವರೆಲ್ಲ ವರ ಅಲ್ಲ, ಹುಡುಗನ ಅಕ್ಕ ನನ್ನನ್ನು ನೋಡಿ ನನಗೆ ಕೇಳಿದ್ರು ಅವರು. ಈ ಥರ ಆಗಿತ್ತು. ಅವಾಗಿಂದ ಆಕೆಗೆ ಮತ್ತೊಂದು ಸ್ವಲ್ಪ ಸಿಟ್ಟು ಬಂತು. ಆಕೆ ಸ್ವಾರ್ಥಿ ಅಲ್ಲ ಯಾವಾಗಲೂ ಅಕ್ಕ. ಆಕೆ ಏನು ಮಾಡ್ತಿದ್ಲು ಅಂದ್ರೆ, ಆಕೆ ನೋಡೋಕೆ ಬಂದಾಗ ಹುಡುಗ ಹಂಗಿರ್ಬೇಕು, ಹಿಂಗಿರ್ಬೇಕು, ಬೆಳ್ಳಿರ್ಬೇಕು, ಚಂದಿರ್ಬೇಕು ಅಂದು ಕೆಂಪನ ಹುಡುಗನ ಆರಿಸ್ಕೊಂಡ್ಲು. ಭಾವ ಇದೇ ಥರ ಇದ್ದರು. ಆದ್ರೆ ನನ್ನನ್ನು ನೋಡೋಕೆ ಬಂದಾಗ ಅವನು ವಯಸ್ಸಾಗಿರಲಿ, ಕಪ್ಪಗಿರಲಿ, ದಪ್ಪಗಿರಲಿ, ತಲೆ ಕೂದಲು ಇರಲಿ ಇರದೇ ಇರಲಿ, ಅದನ್ನ ಯಾವ್ದನ್ನೂ ಆಕೆ ನೋಡ್ತಿದ್ದಿಲ್ಲ. ಆಕೆಗೇನು ಆಕೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಾರೆ, ಮಾಡಬಾರ್ದು. ಆಕೆಗೆ ಚಲೋ ವರ ಸಿಗಬಾರ್ದು, ಆಕೆಗೆ ಒಳ್ಳೆಯವ್ರು ಸಿಗಬಾರ್ದು, ಈ ಥರ. ಒಬ್ಬರು ನಮ್ಮ ಮನೆ ಹತ್ರನೇ ಇದ್ದವರು ಭಾಳ ಇಷ್ಟಪಟ್ಟು ದಿನ ಅವರು ಅವ್ರ ರಿಲೇಷನ್ ಯಾರಿಗೆ ನೋಡೋಕೆ ಬಂದು ಅವ್ರು ನನ್ನನ್ನು ಮನಸ್ಸು ಮಾಡಲಿಲ್ಲ ಅಂದರೆ ಪಾಪ ಅವರು ಹೊಲ ಮಾಡಿಸ್ತಿದ್ರು. ಅದಕ್ಕೆ ಹೊಲ ಮಾಡ್ಸೋಣ ನಾನು, ನನಗೆ ಅಂಥ ಹುಡುಗಿ ಬೇಡ, ನನಗೆ ಹಳ್ಳಿ ಹುಡುಗಿ ಆದ್ರೆ ಸಾಕು ಅಂಥೇಳಿ ಪಾಪ ಅವರೇ ನನ್ನನ್ನು ಬೇಡ, ಓದಿರೋ ಹುಡುಗಿ, ಚೆನ್ನಾಗಿರೋ ಹುಡುಗಿ, ಆಕೆ ನೌಕರದಾರನ ಮದುವೆ ಆಗಲಿ ಅಂತ ಹೇಳಿ ಬಿಟ್ಟು ಇದು ರಿಜೆಕ್ಟ್ ಮಾಡಿದರು. ಅದಕ್ಕೆ ಈಕಿ ಆ ನೌಕರಿ ಮಾಡೋರಿಗೆ ಕೊಡ್ತಾರೆ ಈಕಿ. ನಮ್ಮಮ್ಮ ಯಾವಾಗ ಅಂತಿತ್ತು, ನಿನ್ನ ನೌಕರಿ ಮಾಡೋರಿಗೆ ಕೊಡ್ತೀನಿ, ನೌಕರಿ ಮಾಡೋರಿಗೆ ಕೊಡ್ತೀನಿ ಅಂಥೇಳಿ. ಆದ್ರೆ ನೌಕರಿ ಮಾಡೋರಿಗೆಲ್ಲ ದುಡಿಲಿಲ್ಲ, ಏನು ಹೇಳ್ತಾರೆ, ಕೆಲಸನೇ ಬೇಡ ಅನ್ನಂಗೆ ಆಗಿ ಹೋತು ನನಗೆ. ಅಂತ ಅಲ್ಲಿ ನನಗೆ ನಮ್ಮಮ್ಮ ನೌಕರಿ ಮಾಡೋರಿಗೆ ಕೊಡ್ತೀನಿ ಅಂದು ನೌಕರಿ ಮಾಡೋರಿಗೆ ಕೊಡಲಿಲ್ಲ ಮತ್ತು ನನ್ನ ಹೊಲ ಮಾಡೋರಿಗೆ ಕೊಟ್ಟಳು ಅಂತ ಹೇಳ್ಬೋದು. ನಮ್ಮ ಅಕ್ಕಂದು ಸ್ವಾರ್ಥ ಬುದ್ಧಿ, ಆಕಿಗಾದ್ರೆ ಎಲ್ಲ ಮಾಡಬೇಕು ಎಲ್ಲರೂ. ನನ್ಗೆ ಯಾರಾದರೂ ಏನಾರು ಮಾಡಿದರೆ ಸಂಕಟ ಸಹನೆ ಇರಲ್ಲ ಆಕಿಗೆ. ಹಾಗಾಗಿ ನನ್ನನ್ನು ನೋಡೋಕೆ ಆಕಿ ನೋಡೋಕೆ ಬಂದಾಗ ಬೇರೆ ರೀತಿ ನಡ್ಕೊಂಡ್ಲು, ನನ್ನನ್ನು ನೋಡೋಕೆ ಬಂದಾಗ ಆಕಿಗೆ ಸಂಬಂಧನೇ ಇಲ್ಲ ಅನ್ನೋ ಥರ ನಡ್ಕೊಂಡು ನನಗೆ ಕೆಟ್ಟದ್ದಾಗಲಿ, ಈಕಿಗೆ ಹೊಲ ಮಾಡೋರಿಗೆ ಕೊಡಬೇಕು, ಈಕಿನ ಕಳೆ ತೆಗಿಯಕ್ಕೆ ಕಳಿಸ್ಬೇಕು, ಈಕಿಗೆ ಸೊಕ್ಕೈತಿ ಅಂತ ಹೇಳಿ ಭಾಳ ಕೆಟ್ಟ ಆಲೋಚನೆ ಮಾಡಿ ಆಕಿ ನನಗೆ ಮೋಸದಿಂದ ನನ್ನ ಮದುವೆ ಮಾಡಿದರು ಅಂತ ಹೇಳ್ಬೋದು. ಆದ್ರೆ ಮುಂದೆ ನನಗೆ ಒಳ್ಳೇದಾಗೈತಿ ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಕೆಲವೊಂದು ಗಂಡನ ಮನೆ ಅಂದರೆ ಕೆಲವೊಂದು ಇದ್ದೇ ಇರ್ತಾವಲ್ಲ, ಆದ್ರೆ ನನಗಿಂತ ಡಬ್ಬಲ್ ಕೆಟ್ಟದ್ದು ಆಕಿಗಾಗೈತಿ. ಅದನ್ನು ನಾನು ಮುಂದಿನ ವಿಡಿಯೋದ ನಾನು ಶೇರ್ ಮಾಡ್ಕೊತೀನಿ. ಈಗ ನೋಡ್ರಿ, ತಾನಾದ್ರೆ ಚೆನ್ನಾಗಿರೋ ಹುಡುಗನ ಮದುವೆ ಆದ್ಲು. ಆದ್ರೆ ನನಗೆ ಎಂಥ ಹುಡುಗ ಬೇಕು, ನನಗೆ ತಕ್ಕನಾಗ ಹುಡುಗನ ಆಕೆ ಹುಡುಕ್ಲಿಲ್ಲ. ನಮ್ಮಮ್ಮಗೂ ಕೈ ನಡೀತಿದ್ದಿಲ್ಲ, ನಮ್ಮಮ್ಮನ ಮಾತಾಡಿದ್ರೆ ಮಾತು ನಡೀತಿದ್ದಿಲ್ಲ. ಈ ರೀತಿ ಮಾಡಿ ಮೋಸ ಮಾಡಿ ನಮ್ಮ ಹತ್ರ ಇದ್ದದ್ದು ಚಾರ ಚೂರ 4 ರೂಪಾಯಿ ದುಡ್ಡು ತಗೊಂಡೋದ್ರು. ನಮಗೆ ಚಲೋ ಕಡೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತಂದು ಆಸೆ ಇಟ್ಕೊಂಡಿತ್ತು ನಮ್ಮಮ್ಮ, ಆದ್ರೆ ಅದನ್ನೂ ಮಾಡಲಿಲ್ಲ. ಏನೋ ಒಂದು ಮದುವೆ ಅಂತ ಮಾಡಿದ್ಲು. ಅದು ನಮ್ಮ ಹಳೆಯ ರಿಲೇಷನ್ನು. ಹೆಂಗೋ ನನ್ನ ಮದುವೆ ಆಯ್ತು, ಹೆಂಗೋ ಏನೋ ಒಂದು ನನ್ನ ಜೀವನ ಶುರುವಾತು. ಗಂಡನ ಮನೆ ಅಂದ್ರೆ ಎಲ್ಲರಿಗೂ ಅಷ್ಟೇ ಕಷ್ಟನೂ ಇರ್ತೈತಿ, ಸುಖನೂ ಇರ್ತೈತಿ. ಆದ್ರೆ ನನಗಿಂತ ಆಕಿನ ಕಷ್ಟ ಭಾಳ ಅನುಭವಿಸಿದ್ಲು ಅಂತ ನಾ ಹೇಳತ್ತೀನಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಆಕಿ ಏನಾಯ್ತು, ನಾನು ಹೆಂಗಿದ್ದೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅಷ್ಟ ನೋಡ್ರಿ, ಆಕಿ ಭಾಳ ನನಗೆ ಕನ್ಯಾ ನೋಡೋ ವಿಷಯದಾಗ ಭಾಳ ಕೆಟ್ಟ ಮಾಡಿ ನನಗೆ ಕೆಟ್ಟದ್ದು ಆಗ್ಬೇಕು ಅಂತ ಬಯಸಿದ್ಲು. ಆಗಿದ್ದೆಲ್ಲ ಆಕಿಗೆ ಕೆಟ್ಟದ್ದು. ಆದ್ರೆ ಮನುಷ್ಯ ಆದ್ಮ್ಯಾಗ ಒಡ ಹುಟ್ಟಿದವರು ಅಂದ್ರೆ ಅಕ್ಕ ತಂಗಿ ಅಂದ್ರೆ ತಾಯಿ ಮಗಳಕ್ಕಿಂತ ಹೆಚ್ಚು ಪ್ರೀತಿಯಿಂದ ಇರ್ತಾರೆ. ಅದು ತಾಯಿ ಸತ್ತ ಮೇಲೆ ಇನ್ನೂ ಪ್ರೀತಿಯಿಂದ ಇರ್ತಾರೆ. ಆದರೆ ಈಕೆ ಹಂಗೆ ಮಾಡಲಿಲ್ಲ ನನಗೆ. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.